ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, Raitasanchari YouTube ಚಾನಲ್ಗೆ ಸ್ವಾಗತ. ಇವತ್ತು ಏನು ಮಾಡಾಕ್ತಿಪ್ಪ ಅಂದ್ರೆ ಗೊಬ್ಬರ ಹಾಕ್ತೀವಿ. ಯಾಕೆ ಹಾಕ್ತೀವಿ ಅಂದ್ರೆ ಫುಲ್ ಎಲ್ಲ ಉಳ್ಳಾಗಡ್ಡಿ ಮಳೆ ಆಗಿತ್ತಲ್ಲ, ಎಲ್ಲ ಕುತ್ತಂಗೆ ಆಗ್ಬಿಟ್ಟತಿ, ನೆತ್ ಸುಡ ಆಗತ್ತಿ. ಹೊಳ್ಳಿ ಹಿಂಗೆ ಸ್ವಲ್ಪ ಡೌನ್ ಹಾಕೋತ ಬಂದು ಅಲ್ಲಿ ತಕತ್ಲ ಹಿಂಗೆ ಒಳಗೆ ಸುತ್ತಿ ಬಿಡತ್ಲ, ಹಂಗೆ ರೋಗ ಬೀಳೋದಂಗೆ ಆಗತ್ತೆ. ಅದಕ್ಕಾಗಿ NPK ಗೊಬ್ಬರ ಕೊಳಾಕ್ತೀವಿ. ಅದನ್ನೇನಂದ್ರೆ ಮಾದಾನ್ ಕಂಪ್ನಿದ 9 24 24 ಮತ್ತು ಮಾದಾನ್ ಕಂಪ್ನಿದ ಶಲ್ಪರ್ ಬೆಣ್ ಶಲ್ಪ ಐತ್ಲ 25 ಕೆಜಿದ, ಅದನ್ನು ಒಂದು ಎಕರೆಗೆ 10 ಕೆಜಿ ಶಲ್ಪರ್ ಹಾಕಾಕತ್ತೀವಿ. ಒಂದು 9 24 24 40 ಕೆಜಿ ಹಾಕಾಕತ್ತೀವಿ. ಇದ್ರೊಳಗೆ ಹಚ್ ಕಡೆ ಕಟ್ಟಿ ಕೂಡ್ಸಿದ್ವಿ, ಅದಟ್ಟು ಉಳ್ದೈತಿ, ಅದನ್ನೆಟ್ಟು ಹಾಕೊಳಾಕ್ತೀವಿ. ಯಾಕಂದ್ರೆ ಸ್ವಲ್ಪ ನೆಲ ಭಾಳ ಐತಿ ಇದು, ಒಂದೇ ಎಕ್ರೆದ ಅಂಬ್ರಂಗಿಲ್ಲ, ಹಾಗಾಗಿ ಸ್ವಲ್ಪ ಅಲ್ಲಿ ಹಚ್ ಕಡೆ ಕಟ್ಟಿ ಉಳ್ದಿತ್ತು. ನಾವು 4 ಎಕರೆ ತೊಗೊಂಡಿವಿ, 4 3 ಇವನ್ನ ಹಾಕಿವಿ, 9 24 24 ಮತ್ತು 25 ಕೆಜಿ 2 ಸಲ್ಫರ್ ಹಾಕಿವಿ 4 ಎಕರೆಗೆ. ಇದ್ರೊಳಗೆ ಆಗ ಸಲ್ಫರ್ ಒಳಗೆ ಒಂದು 5 ಕೆಜಿ, ಒಂದು 2-3 ಕೆಜಿ ತಗೊಂಡಿದ್ದೀವಿ. ಒಂದು ಸ್ವಲ್ಪ ಉಳ್ದೈತಿ, ಒಂದು 3-4 ಕೆಜಿ ತಗೊಂಡಿದ್ದೀವಿ ಅಷ್ಟೇ, ಭಾಳ ಏನು ತಗೊಂಡಿದ್ದಿಲ್ಲ. ಸರ್ಗಂಟೆ ಆಯ್ತು ನಾವು ನೋಡ್ರಿ, ಹಿಂಗೆ ಐತಿದು ಫುಲ್ ಎಲ್ಲ ಒಂದು ಒಂದು ನೀರು ಕರಗು ಅಂತ ಹೇಳ್ಯಾರ. ಇದು 9 24 ಸಲ್ಫರ್ ಏನೈತಿ, ಬ್ಯಾಳಿ ಕಾಳು ಐತಿ ಫುಲ್ಲ. ಇದು ಸಲ್ಫರ, ಇದು 25 ಕೆಜಿ ಐತಿದೆ. ಇದಕ್ಕೆ ಎಷ್ಟು ಕೊಟ್ಟಿವಿ ಅಂದ್ರೆ ಒಂದು 25 ಕೆಜಿಗೆ 1250 ರೂಪಾಯಿ ಕೊಟ್ಟಿವಿ. ಮಾದಾನ ಕಂಪ್ನಿದೆ ಬೆಣ್ ಸ್ವಲ್ಪ ಬರ್ತೈತಲ್ಲ ಅದು ಗ್ರೇಡ್. 9 24ಕ್ಕೆ ಎಷ್ಟು ಕೊಟ್ಟಿವಿ ಅಂದ್ರೆ ಒಂದು ಪ್ಯಾಕೆಟ್ಗೆ ಇಲ್ಲಿ ನೋಡ್ರಿ, ಮೋದಿ ಹಚ್ಚದಾನ. ಇದು ಮಾದಾನ ಕಂಪ್ನಿದೆ. 9 24 24.
ನೈಟ್ರೋಜನ್, ಫಾಸ್ಫರ, ಪೊಟ್ಯಾಷಿಯಮ್. ನೈಟ್ರೋಜನ್ 9% ಐತಿ, ಫಾಸ್ಫರ ಮತ್ತು ಪೊಟ್ಯಾಷಿಯಮ್ ಏನೈತಿ 24 24% ಐತಿ.
ಬ್ರ್ಯಾಂಡ್ ಐತಿ ಅಂದವರು ಮಾದಾನ್ ಕಂಪ್ನಿದ. ಇಲ್ಲಿ ಐತಿ ನೋಡ್ರಿ, ಇದು ಮಾದಾನ್ ಕಂಪ್ನಿದ. ನಮ್ಮ ಭಾಗದ ಮಾದಾನ್ ಕಂಪ್ನಿ ಸಿಗೋದ ಕಡಿಮೆ, ಭಾಳ ರೇರ್ ಆಗೈತಿ. ಆದರೂ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಹುಡ್ಕ್ಯಾಡ್ಕೊ ತೊಗೊಂಬಂದು ಒಗ್ಯಾಕತ್ತೀವಿ. ಮತ್ತು ಒಗ್ಯಬೇಕಲ್ಲ, ಇರ್ಲಿಕ್ಕಂದ್ರೆ ಬೇರೆ ಕಂಪ್ನಿ ಒಗ್ಯಾಕ್ತೀವಿ, ಅಷ್ಟು ನಮಗೆ ರಿಸಲ್ಟ್ ಕೊಡ್ತಿಲ್ಲ. ಹಾಗಾಗಿ ಮಾದಾನ್ ಕಂಪ್ನಿಗೆ ಒಗ್ಯಾಕತ್ತೀವಿ. ಇದು ಲಾಸ್ಟ್ ಗೊಬ್ಬರ ಹಿಂಗೈತೆ ನೋಡ್ರಿ ಉಳ್ಳಾಗಡ್ಡಿ. ಯಾಕೆ ಒಗ್ಯಾಕ್ತೀವಿ ಅಂದ್ರೆ ಇಲ್ಲಿ ಐತೆ ನೋಡ್ರಿ, ತೋರಿಸ್ತೀನಿ. ಇದೇನೈತಲ್ಲ, ಇದು ಸ್ವಲ್ಪ ಇಲ್ಲಿ ಕೆಂದು ಬಣ್ಣಾಗೈತೆ ನೋಡಿ, ಕೆಂದು ಬಣ್ಣ ಆಗೈತಲ್ಲ, ಹಿಂಗೆ ಇದು ಆಗೈತೆ. ಮತ್ತು ಸ್ವಲ್ಪ ಎಡಕು ಭಾಳ ಸಣ್ಣ ಆಗೈತಿ, ಎಲ್ಲ ಸ್ವಲ್ಪ ರಿಕವರಿ ಆಗ್ಬೇಕಲ್ಲ, ಅದಕ್ಕಾಗಿ ಅಷ್ಟು ವಾರ ಏನು ರೋಗ ಎಫೆಕ್ಟ್ ಆಗಿಲ್ಲ ಕರೆ, ನೆತ್ತಿ ಪತ್ತಿ ಏನು ಭಾಳ ಸುಟ್ಟಿಲ್ಲ. ಆದರೂ ಇದನ್ನ ತೊಗೊಂಬಿಟ್ಟು ದಡ್ಗಣ ಇನ್ನು ಹೊಳ್ಳಿ ಮಳೆ ಹೇಳ್ಯಾರ, ಹೇಳಕ್ಕೆ ಬರಂಗಿಲ್ಲ, ಮಳೆ ಹತ್ತಿರ ಹತ್ಬೋದು.
ಅದಕ್ಕೆ ಹೋಗಿದ ಕಡ್ಯಾಕ ಆಗ್ಬಿಡತ್ತೆ ಉಳ್ಳಾಗಡ್ಡಿ. ಇನ್ನು ಎಡಕ್ನು ಸ್ವಲ್ಪ ದಿಪ್ಪ ಆಕತ್ಲ, ಇದಕ್ಕೆ ಸಣ್ಣ ಗಡ್ಡೆ ಆಗ್ಬಿಡ್ತೈತಿ. ಇನ್ನೊಂದು ಹನಿಗೆ ಏನೈತಿ ಗಡ್ಡೆ ದೊಡ್ಡದಾಗ್ಬಿಡ್ತೈತಿ. ಹಂಗಾಗಿ ನಾವು ಮತ್ತೆ ಇನ್ನು ಯಾವನ್ನೂ ಡೋಸ್ ಕೊಡಕ್ಕೆ ಹೋಗಲ್ಲ. ಇಲ್ಲ ಅಷ್ಟೇ ಸ್ವಲ್ಪ ಇಲ್ಲಿ ಒಂದು ಅಲ್ಲಿ ಇಲ್ಲಿ ನೆಚ್ಚ ಸುಟ್ಟದ, ಇಲ್ಲಿ ಸುಟ್ಟದ, ಒಂದು ಕಡೆ ನೆತ್ತಿನ ಸುಟ್ಟತಿ. ಏನು ಹಂಗೆ ಆಗೋದ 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 ಮತ್ತು ಮುಕ್ಕುಳರ ಹಂಗೆ ಹಂಗೆ ಗೊಬ್ಬರ ತಂತಂದು ನಾವು ಒಗ್ಯಾಕತ್ತೀವಿ. ಇದು ನೋಡಿದ್ರೆ ಬೆಳಿವಲ್ದು, ಮಳೆ ನೋಡಿದ್ರೆ ಬಿಡವಲ್ದು. ಏನು ಕೇಳ್ತೀರಿ ನಮ್ಮ ಬಾಳೆ ಹರಿದು 12 ಆಗೈತಿ. ಎಷ್ಟು 9,000 ರೂಪಾಯಿ ಆಗೈತೆ ರೀ ಗೊಬ್ರಕ್ಕೆ. ಇದ್ರದ್ದು ಏನು ಉಳ್ಳಾಗಡ್ಡಿ ಅಟ್ಟ ಹಾಕತ್ತು ಇಲ್ಲೋ ನೋಡ್ರಿ. ಇದ ಶಲ್ಪರ. ಇದು 9 24 24 ನೋಡ್ರಿ. ಕಲರ್ ಫುಲ್ ಗಿಚ್ಚೈತಿ, ಅದ್ರ ತಕ್ಕಂಗೆ ರಿಸಲ್ಟ್ ಐತೆ ಅಂದಾರ ಎಲ್ಲರೂ. ಭಾಳ ಕೇಳಿದ ಜನ ಎಲ್ಲ. ಏನು ಮಾಡತ್ ನೋಡ್ಬೇಕು. ನಾವು ಫಸ್ಟ್ ಟೈಮ್ ಯೂಸ್ ಮಾಡಾಕತ್ತೀವಿ. ಯಾವಾಗೂ ನಾವು ಮದನ ಕಂಪ್ನಿದು ಹಾಕಿದ್ದಿಲ್ಲ. ಇಲ್ಲೇ ಲೋಕಲ್ ತಂತಂದು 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 ಜಾಡಿಸಿದ್ದೀವಿ. ಈ ಸಲ ಫಸ್ಟ್ ಟೈಮ್ ಇನ್ನು ಮದನ ಕಂಪ್ನಿ ತಂದು ಹೋಗಿದ್ದೀವಿ. ಹಂಗಲ್ಲ, ಈಗ ಒಗ್ಯಬೇಕಾಗುತ್ತೋ, ಉಳ್ಳಾಗಡ್ಡಿನೂ ಭಾಳ ಅಸ್ತೈತಲ್ಲ. ಹೀಗಾಗಿ ನಟ್ ಹತ್ತಂಗೆ ಚೆನ್ನಾಗಿ ಏನೈತಿ ಮಿಕ್ಸ್ ಮಾಡೋದನ್ನ. ನಾವು ಶಲ್ಕಿ ಪಲ್ಕಿ ತೊಗೊಂಗಿಲ್ಲ ರೀ, ನಮ್ಮ ಕೈಯ ಶಲ್ಕಿದ್ದಂಗೆ ತೊಗೊಂಡವಳೆ JCB ಗದ್ದೆ ಗರ್ರ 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 ತಿರ್ಗಾಡಿ ಹೋಗದ ಮಿಕ್ಸ್ ಮಾಡಿಬಿಡ್ತೀವಿ. ಶಲ್ಕಿಲೆ ಯಾಕೆ ತಿರ್ಗಾಡಂಗಿಲ್ಲ ಅಂದ್ರೆ ನಾವು ತಳ ಕುಡ್ದದ್ದು ಸ್ವಲ್ಪ ಮಿಕ್ಸ್ ಆಗೋದಿಲ್ಲ ಸರಿಯಾಗಿ. ಹಂಗಾಗಿ ನಮ್ಮ ಕೈಲಿನ ನಾವು ಜಾಸ್ತಿ ಒಂದು 2 ಒಂದು 10, ಒಂದು 5-6 ನಿಮಿಷ ಲೇಟ್ ಆಕತ್ ಕರೆ, ಬಟ್ ಹಿಂಗೆ ಕರೆಕ್ಟಾಗಿ ಮಿಕ್ಸ್ ಆಕತಿ. ಶಲ್ಕಿಲಿ ಏನೈತಿ ಒಂದು ಹಿಂದೆ ಒಬ್ಬರು ಹೊಳಿ ಹೋಗೋದಾರನ ಹಾಕೊಂಡ್ಬಿಡ್ತಾರ. ನಾವು ಹಂಗೇನು ಮಾಡಕ್ಕೆ ಹೋಗಲ್ಲ, ಪದ್ದ ಸರಿ ಮಿಕ್ಸ್ ಮಾಡ್ತೀವಿ. ಆಮ್ಲೆಟ್ಗೆ ಎಲ್ಲ ಮಿಕ್ಸ್ ಮಾಡ್ತಾರಲ್ಲ, ಅತ್ತ ಉಳ್ಳಾಗಡ್ಡಿ ಐತಿ ಹಂಗೆ ಅವಳ ಗಿಚ್ಚಲ್ಲ ಹಂಗೆ ಮಿಕ್ಸ್ ಮಾಡಿ ಹೋಗದ ಅಂದ್ರೆ ರೇ. ಇಲ್ಲ ಅಂದ್ರೆ ಒಂದು ಕಡೆ ಸಲ್ಪರ್ ಬಿದ್ದು ಬಿಡೋದು ಒಟ್ಟು, ಇಲ್ಲ ಅಂದ್ರೆ ಒಂದು ಕಡೆ 9 24 ಬಿದ್ದು ಬಿಡ್ತೈತಿ. ಮತ್ತು ಆರೆ ಬೆಳೆ ಅಂದ್ರೆ ಎಲ್ಲ ಥರ ಸವಣಂಗೆ ಬೀಳ್ಬೇಕಲ್ಲ, ಅಂದಾಗ ಅದಕ್ಕೂ ಕರೆಕ್ಟ್ ಆಕತಿ. ನೀವು ಯಾವನೇನು ಉಗಿ ಹಾಕ್ತೀರಿ ನಿಮ್ಮ ಸೈಡ? ನೀವೇನು ಬಿಡ್ರಿ, ಶಾಣೆ ಮಂದಿ ಉಗುತ್ತೀರಿ ನಮ್ಮ ಅಂತ. ನಾವ ನೋಡ್ರಿ ಏನು ಅವನು ಇವನು ತಂದು ಉಗಿದಾಗೈತಿ ಬಾಳೆ. ಯಾವುದು ದಾಂಡಿನೂ ಆಗವಲ್ದು, ಮುಂಡಿನೂ. ಫುಲ್ ಏನೈತಿ ಮಿಕ್ಸ್ ಮಾಡಿ ಒಗದ ಮಿಕ್ಸ್ ಆರಿ ಹಿಂಗೆ ಬರ್ತೈತಿ. ನಮ್ಮ ಸಲ್ಪರ್ ಯಾಕೆ ಭಾಳ ಕಾಣತ್ತಂದ್ರೆ ನಾವು 25 ಕೆಜಿ ಹಾಕೊಂಡಿ ಸಲ್ಪರ, ಅವ್ರು 10 ಕೆಜಿ ಹಾಕೋತಾರ. ಈಗ 10 ಕೆಜಿ ತೊಗೊಂಡೆ ಅಂದ್ರೆ ನೀವು ಎಷ್ಟು 600 ಸಮಥಿಂಗ್ ಬೀಳ್ತೈತಿ. ಹಾಂ, ಹೊಳ್ಳಿ 10 ಕೆಜಿ ಎರಡು ತೊಗೊಂಡಿರ ತಿಳ್ಕೊಂಡು ನೀವು ಎಟ್ಟ 1200 1300 ರೂಪಾಯಿ ಬೀಳ್ತೈತಿ. ಇನ್ನು 50 ರೂಪಾಯಿದಾಗ ಏನೈತಿ 5 ಕೆಜಿ ಬರ್ತೈತಿ. ಹಂಗಾಗಿ ನಾ 25 ಕೆಜಿನ ತೊಗೊಂಡಿವಿ.
ಸ್ವಲ್ಪ ಇನ್ನೂ ಹೆಚ್ಚು ಕಡಿಮೆ ನೆಲ ಇದ್ರೂ ಕಂಟ್ರೋಲ್ ಆಗ್ತದೆ. ಹಂಗಾಗಿ 25 ಕೆಜಿ ತೊಗೊಂಡಿವಿ ನಾವು. ಅಂದ್ರೆ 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 ಏನ ಕಾಲ್ತಿ ಜಗ್. ಈಗ ಒಂದು ಹೊಳ್ಳಿ ಸೊಗದಿವಿ, ಇನ್ನೊಮ್ಮೆ ಹೊಳ್ಳಿ ಸೊಗದಿವಿ ಅಂದ್ರೆ ಏನೈತಿ, ರೆಡಿ ಸ್ಟಡಿ ಗೋ ಅನ್ನೋದು, ಹಾಕೋದು, ಜಾಡಿಸ್ಬಿಡೋದು. ನೋಡ್ರಿ ಒಳಗೆ ಮತ್ತೆ ಮಾಡಾಗ ನಿಂತೈತಿ ಮುಕ್ಳು ಹೇಳಾರ್ಗೈತಿ. ಏನು ಹೊಳ್ಳಿ ಇವತ್ತು ಜಾಡಸತ್ತ ಏನು ಇವತ್ತೆಲ್ಲ ನಿನ್ನೆ ಮಳೆ ಲಾಸ್ಟ್ ಹೇಳ್ಯಾರ, ಮತ್ತು ಹೇಳಕ್ಕೆ ಬರಲ್ಲ. ನೋಡಿ ಕ್ಲೈಮೇಟ್ ಒಂದು ಚೇಂಜ್ ಐತಿ, ಚೇಂಜಿಗೆ ಬಂದ್ರೆ ಬಂತ. ಅದಕ್ಕೆ ಏನಮ್ಕು ಮತ್ತೆ ನೀರೊಂದು ಬಿಡೋಕ್ಕಲ್ಲ ಈಗ. ಮತ್ತೆ ಒಗದೀವಿ ಅಂದ್ರೆ ನಾಳೆ ಹನಿಗಟ್ಟು ಕರಿಗೆ ಬಿಡ್ತತೆ. ಅದನ್ನ ಅಟ್ ಕರಗಸ್ಕೊಂಡು ಏನೈತಿ ಇನ್ನೊಂದು ಸ್ಪ್ರೇ ಮಾಡ್ಕೊಳ್ಳೋದೈತಿ. ಸ್ಪ್ರೇ ಮಾಡ್ಬೇಕಾರೆ ನಮಗೂ ಆಗ್ತಿಲ್ಲ ಸೌಡ್ನ್ಯಾಗ. ಮತ್ತು ಇವ್ ನೋಡಿ ಉಳ್ಳಾಗಡ್ಡೆ ಚಂದ ಇಲ್ರಿ, ಏನು ಖರ್ಚು ಮಾಡ್ತೀವಿ ನೋಡ, ಮನ್ಸ ವೈಮನ್ಸ ಆಗ್ಬಿಟ್ಟೈತಿ. ಹಂಗಾಗಿ ಒಂದಿಷ್ಟು ಮಂದಿ ಹೇಳ್ತಾರೆ ನಮ್ಮ ಊರಾಗ ಹಂಗೆ ಗೊಬ್ಬರ ಆಗುತ್ತಾರೆ ಹಿಂಗೆ ಅದು ಏನು ಗೊಬ್ಬರ ಆಗೋದು ಏನು ಮಾಡ್ದೈತೆ ಅವನ ಉಳ್ಳಾಗಡ್ಡಿ ಬೆಳೆಯಾಕ ತಯಾರಿಲ್ಲ, ಗೊಬ್ಬರ ಆಗೋದಾರ ಏನು ಮಾಡ್ದೈತಿ, ರೋಗ ಬೀಳಾಕತ್ತ. ಒಂದಿಷ್ಟು ಮಂದಿ ನಮ್ಮಲ್ಲಿ ಸುರುಳಿ ರೋಗ ಬಿದ್ದೈತಿ. ಸುರುಳಿ ರೋಗ ಇದು ಜಿಲೇಬಿ ರೋಗ ಅಂತೀವಲ್ಲ, ಡೌನಿಂಗ್ ಫಾಲ್ ಅದು ಬಿದ್ದೈತಿ. ಮತ್ತು ನೆಚ್ಚ ಬಿಡ್ದಂಗೆ ಕೂಡ ಆಲ್ಮೋಸ್ಟ್ ಎಲ್ಲರಿಗೂ ಬಿದ್ದಾವ. ಒಳ್ಳೆ ನೆರಳೆ ಕಪ್ಪು ಚುಕ್ಕ ರೋಗನೂ ಆಲ್ಮೋಸ್ಟ್ ಎಲ್ಲರಿಗೂ ಐತಿ. ಆದ್ರೆ ಏನೈತಿ ಇದು ಸುತ್ತು ರೋಗ, ಸುರುಳಿ ರೋಗ, ಇದು ಜಿಲೇಬಿ ರೋಗ ಅಂತೀವಲ್ಲ, ಇದನ್ನ ಸ್ವಲ್ಪ ಒಂದು ಮೂರ್ನಾಲ್ಕು ಜನ ಪ್ಲಾಟಿಗೆ ನಮ್ಮ ಊರಾಗ ಬಿದ್ದೈತಿ. ಅವ್ರವ್ರು ಎಲ್ಲ ಎಣ್ಣೆ ಹೊಡ್ಕೊಳಕ್ತಾರೆ, ಬಟ್ ಕಂಟ್ರೋಲ್ ಆಗ್ತಿಲ್ಲ. ಅದು ಕಂಟ್ರೋಲ್ ಆಗಲ್ರಿ ಅಂತ ರೋಗನ ಐತೆ ಅವ್ನು ಅದು. ಸುಳ್ಳ ನಾವು ದನ ಆಟ್ರಾಗತ್ತೆ ತಂತಂದು ಎಣ್ಣೆ ಹೊಡಿತೀವಿ ಕರೆ, ಅದು ಸುರುಳಿ ರೋಗ ಬಿತ್ತಂದ್ರೆ ಸುಮ್ಮ ನಾನು ಕೇಳಿದ್ರೆ ಸುಮ್ಮ ಬಿಟ್ಟು ಬಿಡ್ರಿ, ಏನು ಮಾಡಕ್ಕೆ ಹೋಗ್ಬೇಡ್ರಿ, ಬಂದಟ್ಟು ಬರ್ತೈತಿ. ಸುಳ್ಳನ ಸುರುಳಿ ರೋಗ ಬೀಳ್ತೈತೆ ಹೆಚ್ಚಿತ್ತಂತಂದು ಎಣ್ಣೆ ಹೊಡಿದು ಎಲ್ಲ ಅಂಗಡಿಯಾರ ಲಾಭ ಆಕತ್ ನೋಡ್ರಿ ಜಾಸ್ತಿ. ಮತ್ತು ಇಂತುವ ಹಾಗೆ ಸುರುಳಿ ರೋಗ ಬಿತ್ತಂದ್ರೆ ಸ್ವಲ್ಪ ಯಾರು ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಕ್ಲೈಮೇಟ್ ಸಪೋರ್ಟ್ ಕೊಟ್ರಣ ಅದು ನೀವು ಬೇಕಾದ ಎಣ್ಣೆ ಹೊಡೆದ್ರೂ ತೊಗೋತೈತಿ. ಬಟ್ ಈ ನಮ್ಮನೆ ಮುಕ್ಕಳು ಮುಕ್ಕಳು ಹರಂಗೆ ಮಾಡಾಕೊಂಡು ಕೂತಿತ್ತಂದ್ರೆ ನೀವು ಬೇಕಾದ ಎಣ್ಣೆ ಅಲ್ಲ ಅರ್ಗುಡ್ ದುನಿಯಾ ತಂದು ನೋಡ್ರಿ, ನೀವು ಏನು ಸಪೋರ್ಟ್ ಆಗಂಗಿಲ್ಲ, ಏನು ರಿಸಲ್ಟು ಬರಂಗಿಲ್ಲ. ಅದಕ್ಕಾಗಿ ನೋಡಿ ವಿಚಾರ ಮಾಡಿರಿ, ಹೊಡ್ಕೋರಿ. ನಾವು ಒಟ್ಟಿನ ಗೊಬ್ಬರ ಹೋಗ್ತೀವಿ ರೀ ಸಾಹೇಬ್ರ, ಮಾಡಿರಿ. ಮತ್ತು 16 ಇವತ್ತು ನಮಗೂ ನೋಡಿ ಡೇಟ್, ಹಾಂ 16 ಇವತ್ತು ಶನಿವಾರ. ಇನ್ನು 8-9 ದಿನ ಬಿಟ್ಟು ಹೊಳ್ಳಿ ಇದ್ರದ ಮಾದಾನ ಕಂಪ್ನಿದ ರಿಸಲ್ಟ್ ನೋಡೋನು, ಏನು ಆಕತಿ ಏನಿಲ್ಲ. ಸ್ವಲ್ಪ ಪ್ಲಾಟ್ ಪರ್ಕ್ ಅನಿಸುತ್ತೋ ಇಲ್ಲ ಅನ್ನೋದು ಹೇಳ್ತೀನಿ. ನೀವು ಒಕ್ಕೋರಿ ಎಲ್ಲರೂ ಭಾಳ ಮಂದಿ ನಮ್ಮ ಊರಾಗ ಜನ ಹೋಗ್ದಾರು, ರಿಸಲ್ಟ್ ಐತೆ ಅಂದಾರ ಕರೆ. ಹಂಗಾಗಿ ನೀವು ಸ್ವಲ್ಪ ಟ್ರೈ ಮಾಡಿರಿ ನೋಡ್ರಿ. ಸ್ವಲ್ಪ ತುಟ್ಟಿ ಹಾಕತ್ ಕರೆ, ಬಟ್ ಆದ್ರೆ ರಿಸಲ್ಟ್ ಐತೆ ಅಂದಾರು. ತುಟ್ಟಿ ಹಾಕತ್ತೇಳಿ ಕಡಿಮೆ ರೇಟಿನ ಗೊಬ್ಬರ ತಂದು ಒಗಿಬೇಡ್ರಿ ಯಾರು. ಈಗ ಹೆಂಗಂದ್ರೆ ಫುಲ್ ಗಡ್ಡಿ ತಿರುಗೋ ಟೈಮ್ ಅಲ್ಲ, ಈಗ ಎಲ್ಲರೂ ಬಾರ್ಗೇನ್ ಮಾಡಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ದುಡ್ಡು ಹೆಚ್ಚಾರು ತಂದು ಹೋಗಿರಿ. 9 9 ಇದು 9 24 24 ಮಾದಾನ್ ಕಂಪ್ನಿ ಇದೆ. ಇನ್ನೊಂದು ಏನೈತಿ ಸಲ್ಫರ, ಅದು ಮಾದಾನ್ ಕಂಪ್ನಿದ ಬೆನ್ಸಿಲ್ ಇದು ಬರ್ತದೆ ಅದ್ರೊಳಗೆ. ಅದು 25 ಕೆಜಿ ತಂದು ಹೊಕ್ಕೋರೆಲ್ಲ ಚಲೋ ಐತಿ.
ನನ್ನ ಅನುಭವ. ಬಟ್ ನೀವು ನಮ್ಕಿ ರಗಡ್ ಸೆಣೆ ಆಗಿದ್ರಿ, ನೀವು ವಿಚಾರ ಮಾಡಿರ್ತೀರಿ. ಒಬ್ಬೊಬ್ರು ಗೊತ್ತಿಲ್ದಾರ ಏನೈತಿ, ಇಲ್ಲಿ ಹೇಳಿಲ್ಲ, ಹಿಂಗೆ ಮಾಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, Support ಮಾಡಿರಿ.
Thank you for watching.